ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರಾಜ್ಯದಲ್ಲಿ ಇವತ್ತು ಸಾಕಷ್ಟು ಹಗರಣಗಳು ಸರ್ಕಾರದ ವಿರುದ್ಧ ಸುತ್ತಿರುವಂಥದ್ದು, ಜೊತೆಗೆ ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣ ಸೇರಿದಂತೆ ಸಾಕಷ್ಟು ಹಗರಣಗಳ ಕುರಿತಂತೆ ಇವತ್ತು ಸುದ್ದಿಯಲ್ಲಿರ್ತಕ್ಕಂಥದ್ದು. ಅದೇ ಜೊತೆಗೆ ಕಳೆದ ಅಧಿವೇಶನದಲ್ಲಿ ನಡೆದಂತಹ ಪಂಚಮಸಾಲಿ ಹೋರಾಟ ಉಗ್ರ ರೂಪಕ್ಕೆ ತೆರಳಿ ಪಂಚಮಸಾಲಿ ಮುಖಂಡರ ಮೇಲೆ ಲಾಠಿ ಚಾರ್ಜ್ ಮಾಡಿರುವಂಥದ್ದು, ಸರ್ಕಾರದ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ಪಂಚಮಸಾಲಿ ಮುಖಂಡರು ಕೂಡ ಈಗ ಹೊರಹಾಕಿರುವಂಥದ್ದು. ಹೀಗೆ ಅನೇಕ ವಿಷಯಗಳನ್ನ ಇಟ್ಕೊಂಡು ನಾವು ಒಂದು ವಿಶೇಷ ಚರ್ಚಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಚರ್ಚಾ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿ ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರಾದಂಥ ಮಾರುತಿ ತುಪ್ಪದವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಮಾರುತಿ ತುಪ್ಪದವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ತೆರನಾಗಿ ನಮ್ಮ ಹಲವಾರು ಪ್ರಶ್ನೆಗಳಿಗೆ ಮಾರುತಿ ತುಪ್ಪದವರು ಏನೋ ಒಂದು ಉತ್ತರವನ್ನು ಕೊಡಲಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ಯುವಕರು, ವಿವಿಧ ಪಕ್ಷದ ಮುಖಂಡರು ಕೂಡ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರು ಕೂಡ ಹಲವಾರು ಪ್ರಶ್ನೆಗಳನ್ನ ಇವತ್ತು ಮಾರುತಿ ತುಪ್ಪದವರಿಗೆ ಮಾಡಲಿದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ವಿಶೇಷ ಅತಿಥಿಯಾದಂತಹ ಮಾರುತಿ ಅವರು ಉತ್ತರವನ್ನ ನೀಡಲಿದ್ದಾರೆ. ನಾನು ಮೊದಲಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇನೆ. ಸರ್, ಇವತ್ತು ಸಾಕಷ್ಟು ಹಗರಣಗಳು ಸರ್ಕಾರದ ಸುತ್ತ ಇರುವಂಥದ್ದು, ಮೂಡಾ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಸಾಕಷ್ಟು ಹಗರಣಗಳು ಇವತ್ತು ಬಿಜೆಪಿ ಆರೋಪ ಮಾಡ್ತಾ ಇದೆ. ಸಾಕಷ್ಟು ರಸ್ತೆ ಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಯಾಕೆ ಸರ್ಕಾರದ ವಿರುದ್ಧ ಏನು ಇಷ್ಟೆಲ್ಲ ಪ್ರತಿಭಟನೆ ಮಾಡಿದ್ರು ಕೂಡ ಸಿಎಂ ಬದಲಾವಣೆ ಆಗಿಲ್ಲ, ಹಾಗೆ ಸರ್ಕಾರಕ್ಕೆ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಸರ್ಕಾರ ವರ್ತನೆ ಮಾಡ್ತಾ ಇರುವಂಥದ್ದು. ನಿಮ್ಮ ಹೋರಾಟದಲ್ಲಿ ಹೇಳುತ್ತಾ ಅಥವಾ ಏನು ಗೊಂದಲ ಆಯಿತು ಅಂತ?
ಇಲ್ಲ, ಈಗ ನೀವು ಫಸ್ಟ್ ಏನು ತಿಳ್ಕೊಬೇಕಂದ್ರೆ, ಇವತ್ತು ಹೋರಾಟ ಮಾಡ್ತಿರೋದು CM ಅವ್ರು ಬದಲಾವಣೆ ಮಾಡಲಿ ಅಂತಲ್ಲ, ವಿರೋಧ ಪಕ್ಷದಲ್ಲಿರೋರ ಕರ್ತವ್ಯ ಅದು. ಸರ್ಕಾರ ಏನು ತಪ್ಪು ಮಾಡಿರ್ತೈತಿ, ಸರ್ಕಾರ ಏನು ಹಗರಣಕ್ಕೋ ಅದನ್ನು ಎತ್ತಿ ತೋರಿಸುವಂಥ ಕೆಲಸ ಇವತ್ತು ಪ್ರತಿಪಕ್ಷವಾಗಿ ಇವತ್ತು ಸಮರ್ಥವಾಗಿ ನಮ್ಮ ಪಕ್ಷ ಮಾಡಾಕತ್ತೈತಿ ಇವತ್ತು. ಅದ್ರೊಳಗೆ ಇವತ್ತು ಅದರ ಜೊತೆ ಮೂಡ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಇವತ್ತು ಈ ಅಧಿವೇಶನದೊಳಗೆ ಇವತ್ತು ಪಂಚಮಸಾಲಿ ಸಮಾಜದ ಹೋರಾಟ ಇರ್ಬೋದು. ನಿಮಗೆ ವಾಲ್ಮೀಕಿ ಬಗ್ಗೆ ಹೇಳ್ಬೇಕು, ವಾಲ್ಮೀಕಿ ಹಗರಣ ಬಗ್ಗೆ ತಮಗೆಲ್ಲ ಗೊತ್ತೈತಿ. ಇವತ್ತು ಮುಖ್ಯಮಂತ್ರಿಗಳನ್ನ ಇವತ್ತು ಅಧಿವೇಶನದಾಗ ಅಂದ್ರೆ ಸೆಷನ್ ಒಳಗೆ ಒಪ್ಕೊಂಡ್ಬಿಟ್ಟಾರೆ ಏನಂತ 90 ಕೋಟಿ ರೂಪಾಯಿ ಹಗರಣ ಆಗೈತೆ ಅಂತೇಳಿ. ಆನ್ the record ಐತೆ ಅದು. ಅಂದ್ರೆ ಆ 90 ಕೋಟಿ ರೂಪಾಯಿ ಒಪ್ಕೋದಲ್ದ ಅವತ್ತು ಅಂದಿನ ಮಂತ್ರಿ ಆಗಿರುವಂಥ ನಾಗೇಂದ್ರ ಅವ್ರನ್ನ ರಾಜೀನಾಮೆ ಕೊಡಿಸುವಂಥ ಕೆಲಸ ಮಾಡಿದರು. ಅವರು ಮೂರು ಮೂರು ತಿಂಗಳ ಗಂಟಲೆ ಇವತ್ತು ಜೈಲ್ನಾಗಿದ್ರು ಅವರು. ಅಷ್ಟ್ರ ಮ್ಯಾಗ ನೀವು ತಿಳ್ಕೊಬೇಕು, ಇವತ್ತು ವಾಲ್ಮೀಕಿ ಒಳಗೆ ಏನು ಹಗರಣ ಆಗೈತಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಇವತ್ತು. ಅದ್ರ ಜೊತೆ ಇವತ್ತು ಲೋಕಾಯುಕ್ತ ಅಂತೇಳಿ ಒಂದು ತನಿಖೆ ಮಾಡಿಸಿ ಅದನ್ನು ಅವ್ರು ನಿರ್ದೋಷಿ ಮಾಡ್ಬೇಕಂತೇಳಿ ಕಾಂಗ್ರೆಸ್ದವರು ಒಂದು ಸಂಚು ಮಾಡ್ಯಾರ. ಇವತ್ತು ED ಅವರು ತನಿಖೆ ಮಾಡತ್ತಾರೆ. ED ತನಿಖೆ ಒಳಗೆ ಎಲ್ಲವೂ ಇವತ್ತು ಬಟಾಬಾಲಿ ಆಗೈತಿ. ಯಾಕಂದ್ರೆ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ರೊಕ್ಕ ಹಂಚಿದಿರ್ಬೋದು, ತೆಲಂಗಾಣಕ್ಕೆ ದುಡ್ಡು ಟ್ರಾನ್ಸ್ಫರ್ ಮಾಡಿ ತಗೊಂಡಂಥದ್ದು ಇರ್ಬೋದು. ಇವು ಮೊನ್ನೆ ನೋಡಿದ್ರಿ ನೀವು, ಇವತ್ತು ಅವ್ರದ್ದು 3 ಕೋಟಿ ರೂಪಾಯಿ ಕಾರ್ ಇವತ್ತು ಸೀಸ್ ಮಾಡಿದ್ರು. 3 ಕೋಟಿ ರೂಪಾಯಿ ಕಾರ್ ಯಾರು ತೊಗೊಂಡಿದ್ರು? ಮಂತ್ರಿನೇ ತೊಗೊಂಡಿದ್ರು ಅದನ್ನು, ನಾಗೇಂದ್ರ ಅವರೇ ತೊಗೊಂಡಿದ್ರು. ನಾಗೇಂದ್ರ ಪರ್ಚೇಸ್ ಮಾಡಿದ್ದು ಎಲ್ಲರಿಗೂ ಗೊತ್ತೈತೆ ಅದು. ಅದಕ್ಕಿಂತ ಒಂದು ಸಂದರ್ಭ ಒಳಗೆ ಇವತ್ತು ಸಿದ್ದರಾಮಯ್ಯನವರು ಮೊದಲಿಂದ ಆದರೂ ಇವತ್ತು ಅವರು ಹಗರಣಗಳನ್ನ ಮರೆಮಾಚೋದ್ರಾಗ ಒಂಥರ ನಿಶಿಮ್ರ ಅಂತ ಹೇಳ್ಬೇಕಾಕೈತಿ.
ಇಲ್ಲ, ಅಷ್ಟೆಲ್ಲ ಹಗರಣಗಳಿದ್ರು ಕೂಡ ಸರ್ಕಾರದ ವಿರುದ್ಧ ಪ್ರತಿಭಟನೆ ಅಷ್ಟು ಯಶಸ್ವಿ ಆಗಲಿಲ್ವಾ ಅಂತ ಇವನ್ನೆಲ್ಲ ನೋಡಿ, ಅಂದರೆ ವಿರೋಧ ಪಕ್ಷ ಅಂದರೆ ಸಮಾಜದ ಒಂದು ಕಾವಲುಗಾರರಿದ್ದಂಗೆ, ಇದ್ರ ಬಗ್ಗೆ ಹೇಳೋದು ಸರ್.
ಆ ಥರ ಏನಿಲ್ಲ. ಇವತ್ತು ವಿರೋಧ ಪಕ್ಷವಾಗಿ ಏನು ಇವತ್ತು ನಾವು ಜನರಿಗೆ ಸರ್ಕಾರದ ತಪ್ಪುಗಳನ್ನ ತೋರಿಸುವಂಥ ಕೆಲಸ ಏನು ಮಾಡಬೇಕಿತ್ತು ಅದನ್ನು ನಾವು ಮಾಡಿದ್ವಿ ಇವತ್ತು.
ಅಲ್ಲ ಸರ್, ನಾನು ಹೇಳ್ತಾ ಇರೋದು, ನೀವು ಒಂದು ಕಡೆ ಪ್ರತಿಭಟನೆ ಮಾಡ್ತಿದ್ರೆ ಪಕ್ಷದಲ್ಲಿ ಎರಡು ಟೀಮ್ ಆಗಿದೆ, ಅದೊಂದು ಕಡೆ ಪ್ರತಿಭಟನೆ ಮಾಡುತ್ತೆ, ಇದೊಂದು ಕಡೆ ಪ್ರತಿಭಟನೆ ಮಾಡುತ್ತೆ, ಎ ಟೀಮ್ ಬಿ ಟೀಮ್ ಈ ರೀತಿ ಇದೆಲ್ಲಾದರೂ ಕುಂಠಿತ ಆಯ್ತಾ ಅಂತ.
ಇಲ್ಲ, ಅದೇನು ಸಂಬಂಧ ಇಲ್ಲ. ಆ ಟೀಮ್ ಮಾಡಿದ್ರು ವಕಫ್ದ ಹೋರಾಟ ಮಾಡೈತಿ ಅಥವಾ ವಾಲ್ಮೀಕಿ ಹಗರಣ ಬಗ್ಗೆನೇ ಮಾತಾಡ್ಯಾರ ಅವರು. ಇವತ್ತು ಪಕ್ಷನೂ ಇವತ್ತು ವಿರೋಧ ಪಕ್ಷದ ಬಗ್ಗೆ ಅಂದ್ರೆ ಆಡಳಿತ ಪಕ್ಷದ ವಿರುದ್ಧ ಹೋರಾಟ ಮಾಡೈತಿ. ಮತ್ತು ಪಕ್ಷದಿಂದ ಸಹಜ ಇರ್ತಾವೆ, ಒಂದು ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಿರ್ಬೋದು, ಒಂದಿಷ್ಟು ವ್ಯತ್ಯಾಸಗಳಿರ್ಬೋದು, ಅವೆಲ್ಲ ಎಲ್ಲ ಪಕ್ಷದಲ್ಲೂ ಐತಿ. ಇವತ್ತು ಕಾಂಗ್ರೆಸ್ದಾಗೂ ನಮ್ಕಿನ ಹೆಚ್ಚಿಗೆ ಐತಿ. ಇವತ್ತು ಆಡಳಿತ ನಡ್ಸಾಕತ್ತಾರ ಅಂದ್ಮ್ಯಾಗ ಅದು ಕಾಣುವಲ್ತು ಅಷ್ಟೇ ಇವತ್ತು.
ಓಕೆ ಸರ್, ನಾನು ಇನ್ನೊಂದು ಪ್ರಶ್ನೆಯನ್ನು ಕೇಳ್ತೀನಿ. ಕಳೆದ ಒಂದು ಏನು ಪಂಚಮಸಾಲಿ ಹೋರಾಟ, 2A ಮೀಸಲಾತಿಗೆ ಹೋರಾಟ ನಡೀತು, ಸರ್ಕಾರ ಹೋರಾಟ ನಿರತರ ಮೇಲೆ ಒಂದು ಲಾಠಿ ಚಾರ್ಜ್ ಮಾಡ್ತು. ಒಂದು ಕಡೆ ವಿಜಯಾನಂದ ಕಾಶಪ್ಪನವರು ಹೇಳ್ತಾರೆ, ಇದು ಪಂಚಮಸಾಲಿದಲ್ಲ, RSSನ ಕೈವಾಡದಿಂದ ಆಯಿತು, ಅವರಿಂದ ಲಾಠಿ ಚಾರ್ಜ್ ಆಗುವಂಥ ಪ್ರಮೇಯ ಹುಟ್ಟಿತು ಅಂತ ಹೇಳ್ತಾರೆ.
ನಿಮ್ಗೆ ಗೊತ್ತಿಲ್ಲ ಅನಿಸ್ತೈತಿ. ಆ ಕಾಶಪ್ಪನವ್ರ ಹಿನ್ನೆಲೆನೇ ಕೇಳಿದ್ರೆ ನಿಮ್ಗೆ ಕ್ಷೇತ್ರದಾಗ ಹೇಳ್ತಾರೆ ಅವ್ರು ಎಂಥ ಮನುಷ್ಯ ಅಂತೇಳಿ. ಅವರು ಏನೇನು ಭಾಷಣ ಮಾಡಿದರು, ಅವರು ಯಾವ್ಯಾವ ಥರ ನಮ್ಮ ಸರ್ಕಾರ ಇದ್ದಾಗ ಮೀಸಲಾತಿ ಹೋರಾಟ ಒಳಗೆ ಏನೇನು ಭಾಷಣ ಮಾಡ್ಯಾರ ಅನ್ನೋದು ಅವ್ರಿಗೆ ಹಚ್ಚಿ ತೋರಿಸ್ಬಿಟ್ರಿ ಗೊತ್ತಾಗ್ಬಿಡ್ತೈತಿ ಇವತ್ತು. ಅವತ್ತು ಮಾತಾಡಿದ ಕಾಶಪ್ಪನವ್ರು ಎಲ್ಲದಾರು, ಇವತ್ತು ಮಾತಾಡೋ ಕಾಶಪ್ಪನವ್ರು ಎಲ್ಲದಾರ ಅನ್ನೋ ಅದ್ರ ಮ್ಯಾಗ ಅರ್ಥ ಆಗೈತಿ. ಯಾಕಂದ್ರೆ ಕಾಶಪ್ಪನವ್ರು RSSನ ಅಂದರೆ ಅನ್ನೋದೇ ಗೊತ್ತಿಲ್ಲ ಅವ್ರು. RSS ಯಾವತ್ತಿದ್ರು ರಾಷ್ಟ್ರಭಕ್ತರು ಮತ್ತು ರಾಷ್ಟ್ರಕ್ಕಾಗಿ ಸೇವೆ ಮಾಡುವಂಥ ಒಂದು ಸಂಸ್ಥೆ ಅಂದ್ರೆ ಸಂಘ ಅದು. ಅಲ್ಲಿ ಇವತ್ತು ದೇಶ ವಿರೋಧಿ ಅಥವಾ ಇಂಥ ಹೋರಾಟದ ವಿರುದ್ಧ ಎಂದೂ ಮಾಡುವಂಥ ಕೆಲಸ ಮಾಡೋಂಗಿಲ್ಲ. ಅದು ದಯವಿಟ್ಟು ಅವ್ರ ಕ್ಷಮೆ ಕೇಳಬೇಕು. ಮತ್ತು ಇನ್ನೊಂದು ಕಾಂಗ್ರೆಸ್ದಾಗ ಏನಾಗೈತೆ ಅಂದ್ರೆ RSSನ ಮತ್ತು ಮೋದಿನ ಬೇದ್ರೆ ಮಂತ್ರಿ ಮಾಡ್ತಾರೆ ಅನ್ನೋದು ಹುಚ್ಚು ಭಾಳ ಮಂದಿಗೆ ಐತಿ. ಅವ್ರ ಹುಚ್ಚಿಗಾಗಿ ಮಾತಾಡತ್ತಾರ ಹೊರತು ಮಾತಾಡ್ಬೇಕಂತ ಮಾತಾಡತ್ತಿಲ್ಲ. ಕಾಶಪ್ಪನವ್ರ ಯೋಗ್ಯತೆ ಏನು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತೈತಿ. ಅದ್ರ ಬಗ್ಗೆ ಮಾತಾಡೋಕೆ ಹೋಗಂಗಿಲ್ಲ. ಯಾಕಂದ್ರೆ ಅವರೊಬ್ಬ ಯತ್ನಾಳ್ ಸಾಹೇಬ್ರು ಹೇಳ್ಬಿಟ್ಟಾರ, ಅವ್ರ ಬಗ್ಗೆ ನಾವೇನು ಹೇಳೋದು ಅವಶ್ಯಕತೆ ಇಲ್ಲ, ಅವರ ಉತ್ತರ ಕೊಟ್ಟಾರ ಇವತ್ತು.
ಓಕೆ, ನಮ್ಮ ಗೆಸ್ಟ್ ಒಬ್ಬರು ತಮ್ಮ ಹಾಗೆ ಪ್ರಶ್ನೆಯನ್ನು ಮಾಡ್ತಾರೆ ಸರ್, ಕೇಳಿ.
ನಮಸ್ಕಾರ, ನನ್ನ ಹೆಸರು ಕುಮಾರ್ ಎಳಿಗೇರ್ ಅಂಥೇಳಿ, ಮಾಜಿ ನಗರ ಅಧ್ಯಕ್ಷರು. ಈಗ ರಾಮದುರ್ಗದಲ್ಲಿ, ರಾಮದುರ್ಗ ತಾಲೂಕದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಪೂರ್ತಿ ಕುಂಠಿತವಾಗಿದೆ. 18 ತಿಂಗಳಿಂದ ಶಾಸಕರು ಆರಿಸಿ ಬಂದ್ರೂ ಯಾವ ಕೆಲಸನೂ ಈ ಅರ್ಧ ಅರ್ಧ ಮಾಡ್ಕೊತ ಹೋಗ್ತಾ ಇದ್ದಾರೆ. ಆದರೆ ವಿರೋಧ ಪಕ್ಷದವರು ನಾವು ಇದ್ದು ಸತ್ತಂಗೆ ಆಗಿದ್ದೀವಿ. ವಿರೋಧ ಪಕ್ಷದಲ್ಲಿ ಮುಂಚೂಣಿಯಲ್ಲಿದ್ದಂಥ ಈಗ ತಾಲೂಕು ಅಧ್ಯಕ್ಷರು ಆಗಲಿ, ನೀವು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಲಿ, ಎಷ್ಟು ಸಲ ನೀವು ಪ್ರತಿಭಟನೆ ಮಾಡಿದ್ದೀರಿ? 18 ತಿಂಗಳಲ್ಲಿ ಎಷ್ಟು ನೀವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ?
ಇವತ್ತು ಏನಾಯ್ತಂದ್ರೆ ಕಳೆದ ಚುನಾವಣೆಯಲ್ಲಿ ನಡೆದಂಥ ಒಂದು ಸ್ವಲ್ಪ ವ್ಯತ್ಯಾಸದಿಂದ ಇವತ್ತು ನಮ್ಮ ಪಕ್ಷದಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಇರೋದು ಸಹಜ. ಯಾಕಂದ್ರೆ ಒಪ್ಕೋತೀವಿ ಅದನ್ನು, ಸುಮ್ಮನೆ ಸುಳ್ಳು ಹೇಳೋದ್ರಾಗ ಏನು ಅರ್ಥ ಇಲ್ಲ. ಆದ್ರೆ ಒಂದು ಹೇಳ್ಬೇಕು, ಇದನ್ನೆಲ್ಲ ಪ್ರಶ್ನೆ ಕೇಳೋರು 18 ತಿಂಗಳಿಂದ ಕೆಲಸ ಆಗಿಲ್ಲ ಅಂದ್ರೆ ರಾಜ್ಯ ಸರ್ಕಾರದ 18 ಅಲ್ಲ ಇನ್ನೂ 2 ವರ್ಷ ಆದರೂ ಕೆಲಸ ಆಗಂಗಿಲ್ಲ. ಯಾಕಂದ್ರೆ ಕೆಲಸ ಮಾಡೋಕೆ ದುಡ್ಡೇ ಇಲ್ಲ ಅಂದಮ್ಯಾಗ ದುಡ್ಡು ಎಲ್ಲಿಂದ ಕೊಡ್ತಾರೆ ಒಂದನೇದು. ಆಮ್ಯಾಗ ಒಂದು 7-8 ತಿಂಗಳು ಯಾವಾಗಿದ್ರು ನಾವು ಸರ್ಕಾರ ಆದ್ಮ್ಯಾಗ ಪಟ್ನ ವಿರೋಧ ಪಕ್ಷದವ್ರು ಹೋರಾಟ ಮಾಡೋಕೆ ಬರಂಗಿಲ್ಲ. ಒಂದು ವರ್ಷ ಆದ್ರೂ ಟೈಮ್ ಕೊಡ್ಬೇಕಿರ್ತೈತಿ. ಇವತ್ತು ಒಂದು ವರ್ಷ ಮುಗಿದ ಮ್ಯಾಗ ಇನ್ನು ಮಾಡ್ಬೇಕಂದ್ರೆ MP ಚುನಾವಣೆ ಅಂದ್ರೆ ಲೋಕಸಭಾ ಚುನಾವಣೆ ಬಂತು, ಅದಕ್ಕೆ ಸುಮ್ಮ ಬಿಟ್ವಿ. ಬರುವಂಥ ಮುಂದಿನ ದಿನದೊಳಗೆ ಸಮರ್ಥವಾಗಿ ಹೋರಾಟ ಮಾಡ್ತೀವಿ. ಎಲ್ಲೇ ತಪ್ಪು ಮಾಡ್ಯಾರ ಅಂತ ತೋರಿಸುವಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ.
ಸರ್, ಅವ್ರು ಕುಮಾರ್ ಅವರು ಕೇಳಿದ್ರಲ್ಲ, 18 ತಿಂಗಳಾಯಿತು ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿರುವಂಥದ್ದು, ಮೂಲಭೂತ ಸೌಲಭ್ಯಗಳಾಗಿದೆ. ವಿರೋಧ ಪಕ್ಷದವರು ಅಟ್ಲೀಸ್ಟ್ ಒಂದು ಪ್ರತಿಭಟನೆ ಆದರೂ ಮಾಡಬೇಕು. ಸರ್ಕಾರದ ಕೇವಲ ನೀವು ಆಡಳಿತ ಪಕ್ಷದಲ್ಲಿದ್ದಾಗ ಮಾತ್ರ ಅಭಿವೃದ್ಧಿ ಅಲ್ಲ, ಅಭಿವೃದ್ಧಿಗೆ ಕುಂಠಿತವಾದಾಗ ವಿರೋಧ ಪಕ್ಷದ ಏನು ಆಡಳಿತ ಪಕ್ಷದ ಕಿವಿ ಹಿಂಡುವಂಥ ಕೆಲಸ ಕೂಡ ವಿರೋಧ ಪಕ್ಷ ಮಾಡಬೇಕಾಗಿರುವಂಥದ್ದು. ಅದನ್ನು ಯಾಕೆ ಮಾಡ್ತಾ ಇಲ್ಲ ಅಂತ, ಯಾಕೆ ಪಕ್ಷದಲ್ಲಿ ಸಂಘಟನೆ ಕೊರತೆ ಆಗ್ತಾ ಇದೆಯಾ ಅಥವಾ ಮುಂಚೂಣಿಯಲ್ಲಿ ಯಾರು ನಾಯಕರು ಮುಂದೆ ಬರ್ತಾ ಇಲ್ವಾ ಅಂತ?
ಅಲ್ಲ, ಇಲ್ಲ, ಅದು ಪಕ್ಷದ ಬಗ್ಗೆ ನಾ ಇಲ್ಲಿ ಮಾತಾಡೋಕೆ ಹೋಗಂಗಿಲ್ಲ. ಯಾಕಂದ್ರೆ ಅಧ್ಯಕ್ಷರು ಉತ್ತರ ಕೊಡ್ಬೇಕು, ಅದಕ್ಕೆ ನಾ ಕೊಡೋದು ಸೂಕ್ತ ಅಲ್ಲ. ಇವತ್ತಿನ ಅಧ್ಯಕ್ಷರು ಯಾರದಾರ ಅದ್ರ ಬಗ್ಗೆ ಅವ್ರನ್ನ ಕೇಳ್ರಿ. ಯಾಕಂದ್ರೆ ಈ ಪಕ್ಷದ ಏನೇ ವಿಷಯ ಇದ್ದರೂ ಅಧ್ಯಕ್ಷರು ಉತ್ತರ ಕೊಡ್ತಾರೆ ಅಧ್ಯಕ್ಷರು.
ಓಕೆ, ತಾವು ಮುಂದಾಳತ್ವದಲ್ಲಿ ಯಾವ ರೀತಿ ಹೋರಾಟ ಮಾಡ್ತೀರಾ ತಮ್ಮ?
ಅದನ್ನ ಹೇಳಿದ್ನಲ್ರಿ, ಒಂದು ವರ್ಷ ಮಟ್ಟ ಯಾವುದೇ ಸರ್ಕಾರ ಬರಲಿ ಅದಕ್ಕೆ ನಾವು ಅವಕಾಶ ಕೊಡ್ಬೇಕಿರ್ತೈತಿ. ಯಾಕಂದ್ರೆ ಒಂದು ವರ್ಷ ಮಟ್ಟ ನಾವೇನೋ ಇವತ್ತು ಬಿಗಿನಿಂಗ್ನಾಗ ಮಾಡಕ್ಕೆ ಹೋದ್ರೆ ಜನ ತಪ್ಪು ತಿಳ್ಕೊತಾರೆ. ಅದಕ್ಕೆ ಒಂದು ವರ್ಷ ಕೊಟ್ಟಂಥ ಸಂದರ್ಭ ಒಳಗೆ ಮತ್ತೆ ಮಾಡ್ಬೇಕು ಅನ್ನೋರ್ಗೆ ಇವತ್ತು ಲೋಕಸಭಾ ಚುನಾವಣೆ ಬಂತು, ಮುಗಿದ ಮ್ಯಾಗ ಇನ್ನು ನಮ್ಮ ಹೋರಾಟ ಸ್ಟಾರ್ಟ್ ಆಗೈತಿ. ನೀವು ನೋಡ್ಕೊತ ಇರ್ರಿ, ಅದು ಯಾವ ಮಟ್ಟಿಗೆ ಅಂತ ಹೋರಾಟ ಇರ್ತೈತಿ ಅಂದ್ರೆ ನೀವು ಅವಾಗ ನನ್ನ ಕರೆದು ಹೇಳ್ತೀರಿ, ಹೌದಪ್ಪ ನೀವು ಹೇಳ್ದಂಗೆ ಹೋರಾಟ ಮಾಡಿದ್ರಿ ಅಂತೇಳಿ.
ಓಕೆ ಸರ್, ಇನ್ನೊಬ್ಬರ ಗೆಸ್ಟ್ ನಿಮ್ಮ ಉತ್ತರ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ ಸರ್, ಕೇಳಿ.
ನಮಸ್ಕಾರ, ನನ್ನ ಹೆಸರು ವೀರೇಶ್ ಬೆಳಗೇರ್ ಅಂತ. ಸರ್, ನಾವು ಮಾರುತಿ ತುಪ್ಪದವ್ರಿಗೆ ನೇರವಾಗಿ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಅವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರೂ ಹೌದು. ಇವಾಗ ಇನ್ನೇನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ನಡೆಯಲಿವೆ ಅಂತ ವದಂತಿಗಳು ಹಬ್ತಾಯಿವೆ. ತಾವು ಕೂಡ ಮತ್ತೆ ಆಕಾಂಕ್ಷಿ ಇದ್ದೀರಾ ಅಥವಾ BJPನಲ್ಲಿ ಎರಡು ಬಣಗಳಾಗಿವೆ ರಾಮದುರ್ಗ ತಾಲೂಕಲ್ಲಿ, ತಾವು ಆಕಾಂಕ್ಷಿನಾ ಅಥವಾ ಹೇಗೆ ಏನು ಅಂತ?
ನಾನು ಇನ್ನೂ ಯಾಕಂದ್ರೆ ಕೆಟಗರಿ ಯಾವ್ದು ಬರ್ತೈತಿ, ಮೀಸಲಾತಿ ಯಾವ್ದು ಬರ್ತೈತಿ ಅನ್ನೋದು ನೋಡಬೇಕು. ನೋಡಲ್ದೆ ಹೇಳಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ನಮ್ಮ ಕ್ಷೇತ್ರದ ಯಾವ್ದು ಬರ್ತೈತಿ ಅಂತ ಗೊತ್ತಿಲ್ಲ. ಮತ್ತು ರಾಜಕಾರಣ ಒಳಗೆ ಎಲ್ಲರೂ ಸಹಜ ಆಕಾಂಕ್ಷೆಗಳು ಇರತ್ತಾರೆ. ಆದ್ರೆ ಒಂದು ಏನಂದ್ರೆ ಯಾರು ಗೆಲ್ತಾರೋ ಅವ್ರಿಗೆ ಟಿಕೆಟ್ ಕೊಡ್ರಿ ಅಂತ ಹೇಳೋರು ಅಷ್ಟೇ. ನಾನು ನನಗೆ ಕೊಡ್ರಿ ಇನ್ನೊಬ್ರು ಕೊಡಬೇಡ ಅನ್ನಂಗಿಲ್ಲ. ಯಾರಿಗೆ ಜನ ಬೆಂಬಲ ಇರ್ತೈತಿ, ಯಾರು ಆರಿಸಿ ಬರ್ತಾರೋ ಅವ್ರಿಗೆ ಕೊಡ್ರಿ ಅಂತ ಹೇಳ್ತೀನಿ ಅಷ್ಟೇ.
ಇಲ್ಲ, ತಾವು ಕೂಡ ಆ ಭಾಗದಲ್ಲಿ ಒಂದು ಪ್ರತಿನಿಧಿಸಿದಂಥವ್ರು, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಜನಾನುರಾಗಿಯಾಗಿರುವಂಥವ್ರು. ಹಾಗಾಗಿ ಸಾಕಷ್ಟು ಕೆಲಸವನ್ನು ಮಾಡಿದರೆ ಎಲ್ಲೋ ಒಂದು ಕಡೆ ನಿಮ್ಮ ಏನು ರಾಜಕೀಯ ಸಾಕಪ್ಪ ಅನ್ನಿಸ್ತಾ ಅಥವಾ ಯಾಕೆ ಈಗ ಮೀಸಲಾತಿ ಬಂದಮೇಲೆ ನೋಡ್ತೀನಿ ಮುಂದೆ ನೋಡ್ತೀನಿ ಅಂತಿದ್ರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಜನ ಬೆಂಬಲ ಇದೆ.
ಅಲ್ಲ, ಆ ಥರ ಅಲ್ಲ, ಅಲ್ಲಲ್ಲ ಆ ಥರ ಅಲ್ಲ. ಈಗ ನಾನು ಚುನಾವಣೆ ನಿಂದಿರ್ಬೇಕಂದ್ರೆ ಯಾವ ಕೆಟಗರಿ ಬರ್ತೈತೆ ಅನ್ನೋದು ಗೊತ್ತಿರಂಗಿಲ್ಲಲ್ಲ. ಸುಮ್ಮನೆ ಈಗ ನಾ ಆಕಾಂಕ್ಷಿ ಅನ್ನೋದ್ರಾಗ ಅರ್ಥ ಇರಂಗಿಲ್ಲ. ಅದು ಮೀಸಲಾತಿ ಬಂದ ಮ್ಯಾಗ ಚುನಾವಣೆ ಅಧಿಸೂಚನೆ ಪ್ರಕಟ ಆಗಲಿ, ನಮ್ಮ ನಾಯಕರಾಗಿರುವಂಥ ಮಹದೇವಪ್ಪ ಯಾದವ್ ಅವರು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಓಕೆ, ಜಿಲ್ಲಾ ಪಂಚಾಯತಿಗೆ ನೀವು ಕೂಡ ಆಕಾಂಕ್ಷಿ ಆಗಿದ್ದೀರಾ ಹಾಗಾದರೆ? ಆ ಕ್ಷೇತ್ರವನ್ನು ಹೊರತುಪಡಿಸಿ
ಆ ಥರ ಎಲ್ಲ ಆಕಾಂಕ್ಷೆ ಅಂತ ಪ್ರಶ್ನೆನೇ ಬರಂಗಿಲ್ಲ.
ಅಲ್ಲ, ರಾಮದುರ್ಗ ತಾಲೂಕಿನಲ್ಲೇ
ಕ್ಷೇತ್ರದಾಗ ಯಾರು ಕೆಲಸ ಮಾಡ್ತಾರೆ, ಕ್ಷೇತ್ರದಾಗ ಯಾರು ಇರ್ತಾರೆ, ಜನರ ಜೊತೆ ಯಾರು ಬೆರೀತಾರೆ, ಜನರ ದಿನನಿತ್ಯ ಸಮಸ್ಯೆ ಒಳಗೆ ಯಾರು ಭಾಗಿಯಾಗ್ತಿರ್ತಾರೆ ಅವರು ಎಲ್ಲರೂ ಆಕಾಂಕ್ಷಿಗಳು ಅವರು.
ಓಕೆ, ಈಗ ಮತ್ತೊಂದು ವಿಷಯವನ್ನು ಹೇಳೋದಾದರೆ, ಈಗ ಸಾಕಷ್ಟು ಹೇಳಿದರು, ಮೂಲಭೂತ ಸಮಸ್ಯೆ ಅಂತ ಹೇಳಿದರು. ನಮ್ಮ ಗೊಡಚಿ ಮಾರ್ಗ ಏನಿದೆ ಸರ್, ಆ ಮಾರ್ಗ ಈಗ ಜಾತ್ರೆ ಬರ್ತಾ ಇದೆ, ಇದೇ ತಿಂಗಳು ಮುಂದಿನ ತಿಂಗಳಲ್ಲಿ ಜಾತ್ರೆ ಇರುವಂಥದ್ದು. ಆ ಜಾತ್ರೆಗೆ ಹೋಗ್ಬೇಕಾದ್ರೆ ತೀರಾ ರಸ್ತೆ ಕಳಪೆ ಮಟ್ಟದಾಗಿದೆ. ನೀವು ಹೇಳಿದ್ರಿ, ಈ ಭಾಗ್ಯಗಳೇನಾದರೂ ಆ ರಸ್ತೆಯನ್ನು ನುಂಗ್ತಾ ಇದೆಯಾ ಅಂತ, ಏನು ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇದೆಯಾ ಅಂತ?
ಇರ್ಬೋದು. ಯಾಕಂದ್ರೆ ಇವತ್ತು ಟೆಂಡರ್ ಆಗೈತಿ ಅಂತ ಹೇಳಿದಾರೆ, ಬಟ್ ಅದು ಯಾವ ಹಂತದಾಗ ಐತಿ ನನಗೂ ಗೊತ್ತಿಲ್ಲ. ಕೇಳ್ಕೊಂಡು ಹೇಳ್ತೀನಿ. ಮತ್ತು ಮಾಡುವಂಥ ಕೆಲಸ ಗುಣಮಟ್ಟ ಅದಕ್ಕಾಗಿ ಒಂದಷ್ಟು ಸರ್ಕಾರದಿಂದ ನೇಮಕೊಂಡ್ರೆ ಅಧಿಕಾರಿಗಳು ಅದಾರ, ಅವ್ರ ಜವಾಬ್ದಾರಿ ಐತಿ. ಅದ್ರ ಜೊತೆ ನಮ್ಮದು ಜವಾಬ್ದಾರಿ ಐತಿ, ನಿಮ್ಮದು ಜವಾಬ್ದಾರಿ ಐತಿ. ಮಾಡುವಂಥ ಕೆಲಸ ಮಾಡೋ ಇಲ್ಲೇ ಲೋಕಲ್ದಾಗ ಇರ್ತಾನೆ. ನಾನು ಇವತ್ತೊಂದು ಮನಿನೇ ಕೆಲಸ ಕೈಲಿ ರೊಕ್ಕ ಹಾಕಿ ಮಾಡಂತ ಅನ್ನಂಗಿಲ್ಲ. ಆದ್ರೆ ಸರ್ಕಾರದಿಂದ ಬಂದಂಥ ದುಡ್ಡನ್ನು ಗುಣಮಟ್ಟದಿಂದ ಕೆಲಸ ಮಾಡಲಿ ಅಂತ ನಾವು ಆಗ್ರಹ ಮಾಡ್ತೀವಿ ಮತ್ತು ಅದು ನಾವು ಹೇಳುವಂಥ ಕೆಲಸ ಮಾಡ್ತೀವಿ.
ಸರ್, ಇನ್ನೊಬ್ಬರು ಪ್ರಶ್ನೆ ಕೇಳ್ತಾರೆ, ಕೇಳಿ.
ನಮಸ್ಕಾರ, ನಾನು ನಾಗರಾಜ್ ಕಟ್ಟಿಮನಿ, ಪುರಸಭೆ ಸದಸ್ಯರು. ನಾ ಕೇಳೋದೊಂದು ಪ್ರಶ್ನೆ. ಈಗಾಗಲೇ ನಮ್ಮಲ್ಲಿ 2018ರಲ್ಲಿ 2023ರಲ್ಲಿ ಎಲೆಕ್ಷನ್ ಆಗೈತಿ. ಆ ಎಲೆಕ್ಷನ್ ಆದ ಸುಡು ನಮ್ಮ ಕಾರ್ಯಕರ್ತರಲ್ಲಿ ಗೊಂದಲ ಐತಿ. ಈ ಕಡೆ ನಾವು ಮಾಜಿ ಶಾಸಕರ ಕಡೆ ಹೋಗಬೇಕು, ಈ ಕಡೆ ಈ ನೂತನವಾಗಿ ಅಧ್ಯಕ್ಷರಾಗ್ಯಾರಲ್ಲ ಅವ್ರ ಕಡೆ ಹೋಗಬೇಕು. ನೀವು ಯಾವಾಗ ಒಗ್ಗಟ್ಟಾಗಿರ, ನಮ್ಮನ್ನು ಯಾವಾಗ ಹೋರಾಟದಲ್ಲಿ ಭಾಗವಹಿಸ್ಬೇಕು? ನಿಮ್ಮ ನಿಮ್ಮ ಸಮಸ್ಯೆ ನಮ್ಮ ಕಾರ್ಯಕರ್ತರು ಏನು ಮಾಡ್ಬೇಕು ತಾಲೂಕಿನಲ್ಲಿ?
ಯಾರ ಕಡೆ ಹೋಗ್ಬೇಕನ್ನೋ ಪ್ರಶ್ನೆನೇ ಬರಂಗಿಲ್ಲಲ್ಲ. ಪಕ್ಷ ಅಂದ್ರೆ ಎಲ್ಲಾರ್ದು ಇವತ್ತು ನಮ್ಮದೇ ಪಕ್ಷ ಎಲ್ಲರಿಗೂ ಒಂದೇ ಇರ್ತೈತಿ.
ಅವು ಪಕ್ಷ ಅಲ್ಲ ಸರ, ಈಗ ನಿಮ್ಮ ನಿಮ್ಮ ಸಮಸ್ಯೆ ಈಗ ಶಾಸಕರಿದ್ದರೆ ಚಲೋ, ಮಾಜಿ ಶಾಸಕರ ಕಡೆ ಹೋದ್ರೆ ಚಲೋ ರೀ. ಈಗ ನಿಮ್ಮ ತಾಲೂಕು ಅಧ್ಯಕ್ಷರು ಆದ ಮ್ಯಾಗ ಶಾಸಕರ ಕಡೆ ಬಂದೇ ಇಲ್ಲ ಅವರು ಅಧ್ಯಕ್ಷರು ಅವರು ಮತ್ತು.
ಆ ಪ್ರಶ್ನೆ ನನ್ಗೆ ಕೇಳಬಾರ್ದು, ನೀವು ಅವ್ರನ್ನ ಕೇಳ್ಬೇಕು. ಮತ್ತು ನಾ ಅವ್ರ ಕಡೆ ಹೋಗ್ಬೇಕು, ನಮ್ಮ ಕಡೆ ಸಮಸ್ಯೆ ಇದೆ ಅಂತ ನಾವು ಎಲ್ಲಿ ಒಂದಿಲ್ಲ.
ಹೌದು ಸರ್. ಇನ್ನೊಂದು ಪ್ರಶ್ನೆ ಸರ್, ತಾಲೂಕಿನಲ್ಲಿ ಭಯಂಕರ ಶಾಸಕರು ಬಂದು 18 ತಿಂಗಳಾದರೂ ಎಲ್ಲ ಕೆಲಸಗಳು ಅರ್ಧಂಬರ್ಧ ಆಗತ್ತಾವು. ಅದರ ಬಗ್ಗೆ ಹೋರಾಟ ಮಾಡೋರು ತಾಲೂಕು ಅಧ್ಯಕ್ಷರು ಇಲ್ಲ, ಮಾಜಿ ಶಾಸಕರು ಇಲ್ಲ. ಮತ್ತು ನೀವು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನೀವು ನಿಮಗೆ ನಿಮ್ಮ ತ್ರುವಾರ ಇಬ್ಬರೂ ಎರಡು ಪಾರ್ಟಿ ಅದಲ್ಲ, ನಮ್ಮಲ್ಲೇ ಎರಡು ಪಾರ್ಟಿ ಅದಲ್ಲ, ನಿಮ್ಮ ತ್ರುವಾರ ಹೊಂದಾಣಿಕೆ ಮಾಡಬೇಕಲ್ಲ ಸರ್ ಕಾರ್ಯಕರ್ತ.
ಎರಡು ಪಾರ್ಟಿ ಅದಾವ ಅಂತ ನನಗೆ ಅನ್ಸಿಲ್ಲಪ್ಪ. ನಿನಗೆ ನಾವು ನಾಯಕ ಅಂದ್ರೆ ನಮ್ಗೆ ಅನ್ಸಿದ್ರೆ ಹೇಳ್ಬೇಕಲ್ಲ.
ಈ ಮಂದಿ ಇಡೀ ತಾಲೂಕು.
ಪಕ್ಷ ಒಳಗೆ ಎರಡು ಪಾರ್ಟಿ ಅದಾವ ಅಂತ ನನಗೆ ಅನ್ಸಿಲ್ಲ.
ನಾಗರಾಜ್ ಓಕೆ, ಅವರು ಉತ್ತರ ಕೊಡ್ತಾ ಇದ್ದಾರೆ, ಹೇಳಿ ಸರ್.
ಈಗ ಪಕ್ಷ ಅಂದ್ಮ್ಯಾಗ ಸ್ವಲ್ಪ ಭಿನ್ನಾಭಿಪ್ರಾಯ ಇರ್ತವೆ, ಸಣ್ಣ ಪುಟ್ಟ ಗೊಂದಲ ಅದಾವು. ನಾ ಒಪ್ಕೋಕತ್ತೀನಲ್ಲ, ಅದು ನನ್ನಿಂದ ಹಿಡ್ಕೊಂಡು ಮ್ಯಾಗಿನ ಮಟ್ಟ ಐತಿ. ಏನಪ್ಪ ರಾಮದುರ್ಗ ಕಷ್ಟ ಐತೆ ಅನ್ನಂಗಿಲ್ಲ ಇದನ್ನು. ನಮ್ದ್ರದಾಗೂ ಐತಿ, ಇವತ್ತು ಕಾಂಗ್ರೆಸ್ ಪಕ್ಷದಾಗೂ ಐತಿ, JDSದಾಗೂ ಐತಿ. ಇವತ್ತು ನಾ ಕೇಳ್ತೀನಿ, ರಾಮದುರ್ಗದಾಗ ಆ ಕಾಂಗ್ರೆಸ್ ಪಕ್ಷದೊಳಗೆ ಏನು ಎಲ್ಲ ಸರಿನೇ ಐತೆ? ಇಲ್ಲ.
ಓಕೆ, ಅವ್ರು ಏನು ಹೇಳ್ತಾ ಇದ್ದಾರೆ ಸರ್, ಈ ಗೊಂದಲಗಳಿಗೆ ವಿರಾಮ ಹೇಳೋದು ಯಾವಾಗ, ಒಟ್ಟಾಗಿ ಸಂಘಟನೆ ಮಾಡೋದು ಯಾವಾಗ?
ಅದಕ್ಕಾಗಿ ನಮ್ಮ ಹಿರಿಯರು ಅದಾರ, ನಮ್ಕಿನ್ನ ದೊಡ್ಡವ್ರು ಅದಾರ, ಅದನ್ನೆಲ್ಲ ಬಗೆಹರಿಸ್ಕೋತಾರೆ. ಪಕ್ಷ ಯಾರು ಮುನ್ನಡೆಸಿದ್ರೆ ಯೋಗ್ಯ ಐತಿ, ಅಥವಾ ಪಕ್ಷ ಯಾರ ಕೈ ಕೊಟ್ರೆ BJP strong ಆಕೈತಿ, ಮುಂದೆ ಬರುವಂಥ ದಿನದೊಳಗೆ BJP ಅಧಿಕಾರಕ್ಕೆ ಬರ್ಬೇಕಂದ್ರೆ ಯಾರಿಗೆ ಏನು ಮಾಡಬೇಕು, ಯಾವ ಥರ ಸ್ಥಾನಮಾನ ಕೊಡ್ಬೇಕು ಅನ್ನೋದು ಪಕ್ಷದವ್ರು ವಿಚಾರ ಮಾಡ್ಬೇಕು. ಯಾಕಂದ್ರೆ 2023ರೊಳಗೆ ಜನ ಇವತ್ತು ಅವ್ರಿಗೆ ಉತ್ತರ ಕೊಟ್ಬಿಟ್ಟಾರ. ಅದನ್ನು ಒಳ್ಳೊಳ್ಳೆ ನಾವು ಹೇಳಿ ಮಾತಾಡೋದ್ರಾಗ ಅರ್ಥ ಇರಂಗಿಲ್ಲ.
ಈಗ ಸರ್ ಹೇಳಿದ್ದೀರಿ ನೀವು, ಎಲ್ಲದರಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಇರೋದಂತ ಸಹಜ, ಮನೆ ಅಂದಮೇಲೆ ಕಲಹಗಳು ಸ್ವಾಭಾವಿಕ, ಅದೇ ಪಕ್ಷಗಳು ಕೂಡ ಹೊರತಾಗಿಲ್ಲ. ಈಗ ಒಂದು ಕಡೆ BJPಯಲ್ಲಿ ವಿಜಯೇಂದ್ರ ಅವರು, ಅಂದರೆ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ವಿರುದ್ಧನೇ ಯತ್ನಾಳ್ ಅವರಾಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಹೀಗೆ ಅನೇಕ ಮುಖಂಡರು ಕೂಡ ಭಿನ್ನಾಭಿಪ್ರಾಯವನ್ನು ಮೂಡಿಸ್ಕೊಂಡಿರುವಂಥದ್ದು. ಇದರ ಬಗ್ಗೆ ಹೇಳೋದಾದ್ರೆ ಸರ್?
ಅದು ಭಿನ್ನಾಭಿಪ್ರಾಯ ಅನ್ನಂಗಿಲ್ಲ, ನಮ್ಮ BJP ಪಕ್ಷದಾಗ ಅಷ್ಟು ಸ್ವಾತಂತ್ರ್ಯ ಐತಿ. ನಿಮ್ಗೆ ನಮ್ಮ ಪಾರ್ಟಿ ಡಿಫ್ರೆನ್ಸ್ ಅಂತ ನಾವು ಅಂತೀವಲ್ಲ, ಕಾರ್ಯಕರ್ತರಿಗೆ ಎಲ್ಲರಿಗೂ ಅವ್ರವ್ರ ಭಾವನೆ ತಿಳ್ಸಾಕ ಮುಕ್ತ ಐತಿ.
ಸರ್, ಇಲ್ಲಿ ಭಿನ್ನಾಭಿಪ್ರಾಯಗಳು ಬಂದಿರುವಂಥದ್ದು, ಸಿದ್ಧಾಂತಗಳ ವಿರೋಧಿಯಲ್ಲಿ ಯಾರೂ ಇಲ್ಲ, ಆದರೆ ಭಿನ್ನಾಭಿಪ್ರಾಯಗಳು, ಕುಟುಂಬ ರಾಜಕಾರಣವನ್ನು ಹೋಗಿಸ್ಲಿಕ್ಕೆ ಈ ರೀತಿಯಾದಂಥ ಭಿನ್ನಾಭಿಪ್ರಾಯಗಳು ಸಾಕಷ್ಟು ಇರುವಂಥದ್ದು.
ನೋಡ್ರಿ ಸರಿ, ಯಾರು ಈಗ ಕುಟುಂಬ ರಾಜಕಾರಣ ಮಾತಾಡ್ಕೊಂತ ಹೋದ್ವಿ ಅಂದ್ರೆ ಅದು ಮುಗಿಲಾರ್ದ ಕತಿ ಅದು.
ಅಲ್ಲ, ಈ ಭಿನ್ನಾಭಿಪ್ರಾಯ ಯಾಕೆ ಬಂತು ಅಂತ
ಯಾಕಂದ್ರೆ ಕಾಂಗ್ರೆಸ್ದಾಗೂ ಇವತ್ತು ರಾಮದುರ್ಗದಿಂದ ಸ್ಟಾರ್ಟ್ ಮಾಡ್ರೆ ಇಲ್ಲೂ ಐತಿ. ಕಾಂಗ್ರೆಸ್ದವ್ರು ನಮ್ಮ ಕುಟುಂಬ ರಾಜಕಾರಣ ಅಂದ್ರೆ ಅವ್ರ ಅಜ್ಜ, ಅವ್ರ ಅಪ್ಪ, ಅವ್ರ ಅವ್ವ, ಮಕ್ಕಳು ಎಲ್ಲರೂ ಆಗ್ಯಾರ. ನಾವು ನೋಡ್ರಿ, ಜನ ಬೆಂಬಲ ಯಾರಿಗೆ ಇರ್ತೈತಿ, ಜನರ ಆಶೀರ್ವಾದ ಯಾರಿಗೆ ಇರ್ತೈತಿ, ಅವ್ರಿಗೆ ರಾಜಕಾರಣದಾಗ ಇರ್ತಾರೆ. ಅದಕ್ಕೆ ಅದ್ರ ಬಗ್ಗೆ ನಾವು ಮಾತಾಡಕ್ಕೆ ಹೋಗಲ್ಲ.
ಅದೇ ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ದಾರೆ. ಓಕೆ, ಇನ್ನೊಂದು ಕಾಂಗ್ರೆಸ್ನಲ್ಲಿ ಏನು CM ಬದಲಾವಣೆ ವಿಚಾರ ಸಾಕಷ್ಟು ಕೇಳಿ ಬಂದಿರುವಂಥದ್ದು, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, CM ಬದಲಾವಣೆ ಆಗ್ತಾರ ಕಾಂಗ್ರೆಸ್ನಲ್ಲಿ ಅಂತ?
ಅಲ್ಲ, ಕಾಂಗ್ರೆಸ್ದಾಗ ಹಾಕಾರ ಬಿಡ್ತಾರಂತ ನಾವು ಹೆಂಗೆ ಹೇಳಕ್ಕೆ ಬರ್ತೈತೆ ರೀ? ಅದು ಕಾಂಗ್ರೆಸ್ದವ್ರು ಹೇಳ್ಬೇಕು.
ಹಾಂ,
ಇವತ್ತು ಜನ ಅವ್ರಿಗೆ 136 ಸೀಟ್ ಕೊಟ್ಟಾರ, ಅವ್ರು 5 ವರ್ಷ ಇರಲಿ ಅಂತ ಕೊಟ್ಟಾರ, ಅದನ್ನು ಚೆಂದಾಗಿ ಮಾಡ್ಕೊಂಡು ಹೋಗ್ಬೇಕು ಅವ್ರು.
ಓಕೆ, ಹಾಗಾದರೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಿದ್ರೆ ಈಗಾಗಲೇ ಕಾಂಗ್ರೆಸ್ ಕೈ ಹಿಡಿದಾರೆ, ಅಭಿವೃದ್ಧಿ ಕಾರ್ಯ ಮಾಡಿಲ್ಲ, BJPಯನ್ನು ತಿರಸ್ಕಾರ ಮಾಡಿದ್ದಾರೆ ಜನ ಅಂತ ಹೇಳ್ತೀರಿ.
ಇಲ್ಲ, ಆ ಥರ ಅನ್ನಂಗಿಲ್ಲ ರೀ. ಜನ ಇವತ್ತು ಓಟ್ ಕೊಟ್ಟಾರಲ್ಲ, ಹಿಂಗೆ ಹಿಂಗೆ ಯಾಕೆ ಹೋಗ್ತೀರಿ ನೀವು?
ಓಟ್ ಏನಕ್ಕೆ ಕೊಟ್ಟರು ಅಂತ?
ಅಲ್ಲ, ಯಾಕೆ ಕೊಟ್ರ ಅಂತ ಜನರು ಕೇಳಬೇಕು. ಜನ ಇವತ್ತು ಈಗ ನಮಗೆಲ್ಲ ಮಾಲಕರು ಯಾರು?
ಅಭಿವೃದ್ಧಿ ಕಾಂಗ್ರೆಸ್ ಮೇಲೆ
ಈಗ ನೀವೊಂದು ಸ್ಟುಡಿಯೋ ನಡ್ಸಾತ್ರಿ, ನಿಮಗೆ ಮಾಲಕರು ಯಾರು? ಸ್ಟುಡಿಯೋ ಓನರ್ ಇರ್ತಾರೆ, ಅವ್ರಿದ್ರೆ ನೀವು ಇರ್ತೀರಿ.
ಅಭಿವೃದ್ಧಿ ಪರ, ಕಾಂಗ್ರೆಸ್ ಅಭಿವೃದ್ಧಿ ಪರ ಚಿಂತನೆ ಇರುವಂಥದ್ದು, ಹೀಗಾಗಿ ಜನ ಅವ್ರನ್ನ ಒಪ್ಕೊಂಡ್ರ ಅಂತ, ಏನು ಗ್ಯಾರಂಟಿಗಳಿಗೆ ಒಪ್ಕೊಂಡ್ರ?
ಅಲ್ಲ, ಅಭಿವೃದ್ಧಿ ಅಂತ ಪ್ರಶ್ನೆ ಬಂದಿಲ್ಲ ರೀ ಸರ್. ಒಂದು ಮಾತು ತಿಳ್ಕೊರಿ, 72 ಮಂದಿಗೆ ಟಿಕೆಟ್ ಕೊಡಲಿಲ್ಲ ನಮ್ಮ ಪಕ್ಷದಾಗ. 72 ಮಂದಿ ಒಳಗೆ ಸುಮಾರು 20 ಮಂದಿ ಆರಿಸಿ ಬಂದಾರೆ. ಎಷ್ಟು ಮಂದಿ ಬಿದ್ರಿ? 52 ಜನ ಬಿದ್ದರು. ನಾ ಹೇಳ್ದೀನಿ, 72 ಮಂದಿಗೆ ಜರ್ ಟಿಕೆಟ್ ಕೊಟ್ಟಿದ್ರೆ 66 ಮಂದಿ ಹೋದ್ರೆ 40 ಬಿಟ್ಟು 45 ಬಂದಿದ್ರು. ಇವತ್ತು 100 105 ಅಕ್ಕಿದ್ದು. JDS BJP 100ಕ್ಕೆ 100 ನಮ್ಮ ಸರ್ಕಾರ ಆಕ್ಕೈತಿ ಇವತ್ತು.
ಓಕೆ,
ನಮ್ಮ ಅವತ್ತು ತಗೊಂಡ ನಿರ್ಣಯ ತಪ್ಪೈತೆ ಅಂತ ನಾ ಹೇಳ್ತೀನಿ ಅಷ್ಟೇ. ನಮಗೆ ಜನ ಸೋಲ್ಸಿಲ್ಲ, ಪಕ್ಷದಲ್ಲಿ ಆದಂಥ ತೀರ್ಮಾನಗಳು, ಪಕ್ಷದಲ್ಲಿ ಕೊಟ್ಟಂಥ ಟಿಕೆಟ್ನಲ್ಲಿ ಆದಂಥ ವ್ಯತ್ಯಾಸಗಳಿಂದ ಪಕ್ಷ ಸೋತೈತಿ. ನೀವು ನೆನ್ಪಿಟ್ಕೋರಿ, 2013ರೊಳಗೂ ಕಾಂಗ್ರೆಸ್ ಸ್ವಂತ ಬುದ್ಧಿಲೇ ಬಂದಿಲ್ಲ. ಅವತ್ತು ನಮ್ಮ ಪಕ್ಷ 3 ಭಾಗ ಆಯ್ತು. ಅವಾಗ ಸಿದ್ದರಾಮಯ್ಯ ಅವ್ರು ಮುಖ್ಯಮಂತ್ರಿ ಆಗ್ಯಾರ. ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು ಅವ್ರ ಸ್ವಂತ ಶಕ್ತಿಯಿಂದ ಅಲ್ಲ, ನಮ್ಮ BJP ಒಳಗೆ ಆದಂಥ ಗೊಂದಲದಿಂದ ಆಗ್ಯಾರ.
ನಿಮ್ಮ ಆಂತರಿಕ ಬೇಹುದಿಗೆಯಿಂದನೇ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿರೋದು ಅಂತ ಹೇಳ್ತೀರಿ.
ಹೌದು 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 ಹೌದು.
ಓಕೆ, ಮತ್ತೆ ಇನ್ನೊಬ್ಬರು ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಕೇಳೋಣ.
ಸರ್, ನನ್ನ ಪ್ರಶ್ನೆ ಇಷ್ಟೇ. ಮಾರುತಿ ತುಪ್ಪದವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಇವಾಗ ಮತ್ತೆ ಆಕಾಂಕ್ಷಿಗಳಾಗಿರ್ಬೋದು. ತಾವು ಹಿಂದಿನ ಅವಧಿಯಲ್ಲಿ ಒಂದು ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೀರಾ, ಅದೇ ರೀತಿ ಇವಾಗ ಮುಂದೆ ತಮಗೆ ಮತ್ತೆ ಪಕ್ಷ ಒಂದು ಅವಕಾಶ ಕೊಟ್ಟರೆ ತಮ್ಮ ಮುಂದಿನ ಯೋಜನೆಗಳು ಏನಿರ್ಬೋದು ಅಂತ?
ಈಗ ನೋಡ್ರಿ, ಏನಾಗಿಬಿಟ್ಟೈತಿ ಪರಿಸ್ಥಿತಿ ಒಂದನೇದು ಹೇಳ್ಬಿಡ್ತೀನಿ. ನಮ್ಮ ಅಖಂಡ ಬೆಳಗಾವಿ ಜಿಲ್ಲೆ ಇವತ್ತು 90 ಮಂದಿ ನಾವು ಜಿಲ್ಲಾ ಪಂಚಾಯತ್ ಸದಸ್ಯರು. ನೀವು ಇಲ್ಲೇ ಬಾಗಲಕೋಟೆಗೆ ಹೋದ್ರೆ 30 ಮಂದಿ, ಗದಗಕ್ಕೆ ಹೋದ್ರೆ 30 ಮಂದಿ, ಧಾರವಾಡಕ್ಕೆ ಹೋದ್ರೆ 37 ಮಂದಿ. ಅಲ್ಲಿ 30 ಮಂದಿಗೆ ಎಷ್ಟು ಅನುದಾನ ಬರ್ತೈತಲ್ಲ, 90 ಮಂದಿಗೂ ಅಷ್ಟೇ ಅನುದಾನ ಬರ್ತೈತೆ. ನಮಗೆ ಇದು ದೊಡ್ಡ ಸಮಸ್ಯೆ ಏನಂದ್ರೆ, ಇದು ನನ್ನ ಒಬ್ಬನ ಸಮಸ್ಯೆ ಅಲ್ಲ, ಇಡೀ ಜಿಲ್ಲೆ ಇವತ್ತು ಜಿಲ್ಲಾ ವಿಭಜನೆ ಆಗ್ಬೇಕಂತ ಹೋರಾಟ ಮಾಡೋದು ಎಲ್ಲೋ ಒಂದು ಕಡೆ ಸೂಕ್ತ ಅಂತ ಯಾಕೆ ಅನಿಸ್ತದೆ ಅಂದ್ರೆ, ಅಭಿವೃದ್ಧಿ ದೃಷ್ಟಿಯಿಂದ ನಾ ಹೇಳಕತ್ತಿದ್ದು ಇವತ್ತು.
ಓಕೆ
ಯಾಕಂದ್ರೆ 90 ಮಂದಿಗೂ ಅಷ್ಟೇ ಅನುದಾನ ಬರ್ತೈತಿ, 30 ಮಂದಿಗೂ ಅನುದಾನ ಅಷ್ಟೇ ಬರ್ತೈತಿ. ನೀವು ಅವಾಗ ನಾವು ಸರ್ಕಾರಕ್ಕೆ ಅವಾಗೂ ಹೇಳಿದ್ವಿ, ಯಾಕಂದ್ರೆ ನೀವು 30 ಮಂದಿಗೆ ಅಥವಾ 90 ಮಂದಿಗೆ ಒಂದೇ ಕಡೆ ಕೊಟ್ಟರೆ ಇವತ್ತು ಅಭಿವೃದ್ಧಿ ಮಾಡೋಕ್ಕಾಗಂಗಿಲ್ಲ ಅನ್ನೋ ಮಾತನ್ನು ಅವಾಗೂ ಹೇಳಿದ್ವಿ, ಈಗೂ ಹೇಳಿದ್ವಿ. ನನ್ನ ಅವಧಿ ಒಳಗೆ ನನ್ನ ಕಡೆ ಏನು ಸಾಧ್ಯ ಇತ್ತು, ಒಂದು 100ಕ್ಕೆ 100 ಹೇಳ್ತೀನಿ, ಯಾರದೇ ಕಡೆ 1 ರೂಪಾಯಿ ದುಡ್ಡು ತಗೊಲ್ದೆ, ಭ್ರಷ್ಟಾಚಾರ ಮಾಡಲ್ದೆ 5 ವರ್ಷ ನಾ ಅಧಿಕಾರ ನಡೆಸೀನಿ. ಯಾರೂ ನನಗೆ 1 ರೂಪಾಯಿ ಕೊಟ್ಟಿಲ್ಲ, ಯಾರ ಕಡೆ 1 ರೂಪಾಯಿ ತಿಂದಿಲ್ಲ. ಏನು ಸರ್ಕಾರದ ಯೋಜನೆ ಬಂದವು ಎಲ್ಲರಿಗೂ ಎಷ್ಟು ಸಾಧ್ಯ ಐತೆ ಅಷ್ಟು ನಿಜವಾದ ಜನರಿಗೆ, ಅಂದ್ರೆ ನಿಜವಾಗಿ ಫಲಾನುಭವಿ ಮುಟ್ಟಿಸುವಂಥ ಕೆಲಸ ನಾ ಮಾಡೀನಿ ಅಂತ ಹೇಳ್ತೀನಿ.
ಜಡ್ಪಿ ಅವರೇ, ಈಗ ಇನ್ನೊಂದು ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಮಾತಾಡೋದಾದ್ರೆ, ಗ್ಯಾರಂಟಿಗಳಿಂದ ಅಭಿವೃದ್ಧಿ ಕ್ಷೀಣಿಸ್ತಾ ಅಂತ
ಅಲ್ಲ, 100ಕ್ಕೆ 100 ನೀವು ವಿಚಾರ ಮಾಡಿ.
ನೀವು ಆರೋಪ ಮಾಡ್ತಾ ಇದ್ರಿ. ಬಾಂಡ್ ರೇಟು 100 ರೂಪಾಯಿ ಇದ್ದಿದ್ದು 500 ರೂಪಾಯಿ ಆಯಿತು, SCP TSP ಹಣ ಕಡಿತ ಆಯಿತು, ಅಭಿವೃದ್ಧಿಯನ್ನು ಕುಂಠಿತ ಆಯಿತು. ಯಾವ ರೀತಿ ಕುಂಠಿತ ಆಗ್ತಾ ಇದೆ ಅಂತ?
ಅಲ್ಲ, ಯಾವ ರೀತಿ ಕುಂಠಿತ ಆಗ್ತದೆ ಅಂದ್ರೆ ನೀವು ತಿಳ್ಕೊಂಬಿಡ್ರಲ್ಲ, ರಾಮಪುರದಾಗ ಎಷ್ಟು ಕೆಲಸ ಚಾಲು ಅದಾವ ಇವತ್ತು, ಯಾವ MLAಗಳು ಇವತ್ತು ರಾಜ್ಯದಾಗ ಕೆಲಸ ಮಾಡಕತ್ತಾರ, ಯಾವ ರೋಡ್ ವರ್ಕ್ ಸ್ಟಾರ್ಟ್ ಅದಾವು, ಇವತ್ತು ಮಾಡಿದಂಥ ನೀರಾವರಿ ಒಳಗೆ ಎಷ್ಟು ಸಾವಿರ ಕೋಟಿ ಇವತ್ತು ಬಾಕಿ ಹಣ ಐತಿ, ಇವತ್ತು ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರ ಕಾಲೋನಿ ಒಳಗೆ CC road ಹಾಕಿದ್ದು ಬಂದದು, ಇವತ್ತು ಗಟ್ರ ಹಾಕಿದ್ದು, ಊರೊಳಗೆ ದೇವಸ್ಥಾನಗಳು ಕೆಲಸ ಹಾಕಿದ್ದು ಎಲ್ಲನೂ ಬಂದದ. ಇವತ್ತು ಸರ್ಕಾರ ಬಂದ ಮ್ಯಾಗ ನಾ ಬೇಡ ರಿಯಾಲಿಟಿ ಒಮ್ಮೆ ಚೆಕ್ ಮಾಡಿಬಿಡ್ರಿ ಇದನ್ನು. ಯಾಕಂದ್ರೆ ಸುಮ್ಮನೆ ಸುಳ್ಳು ಹೇಳೋದ್ರಿಂದ ಏನೂ ಸಿಗಂಗಿಲ್ಲ. ಇವತ್ತು ಎಲ್ಲೋ 4 ಮಂದಿಗೆ ಅಥವಾ ಅನುಕೂಲ ಆಗಿರ್ಬೋದು, ನಾ ಇಲ್ಲ ನಂಗೆ ಏನಂದ್ರೆ ಈಗ ಮಹಿಳೆಯರಿಗೆ ಮಾಡಿದರು ಒಂದಷ್ಟು ಜನ ಹೇಳ್ತಾರೆ, ಗಂಡು ಮಕ್ಳಿಗೆ ಯಾಕೆ ಮಾಡಿಲ್ಲ ಅಂತಾರೆ. ಸರ್ಕಾರ ಅಥವಾ ದೇಶ ನಡಿಬೇಕಂದ್ರೆ ಇವತ್ತು ಜನರಿಗೆ ಉದ್ಯೋಗ ಕೊಡಬೇಕು, ಶಿಕ್ಷಣ ಕೊಡಬೇಕು, ಆರೋಗ್ಯ ದೃಷ್ಟಿಯಿಂದ ಆರೋಗ್ಯದೊಳಗೆ ಒಳ್ಳೆಯ ಸೇವೆ ಕೊಡಬೇಕು. ಅದು ಬಿಟ್ಟರೆ ನಾವು ಫ್ರೀ ಕೊಟ್ಕೊಂತ ಹೋದ್ರೆ ದೇಶ ಇವತ್ತು ಪಾಕಿಸ್ತಾನ ಏನಾಗೈತಿ, ಬಾಂಗ್ಲಾದೇಶ ಏನಾಗೈತಿ, ಶ್ರೀಲಂಕಾ ಏನಾಗೈತಿ, ಯಾಕೆ ದಿವಾಳಿ ಆಕೈತಿ, ಮತ್ತು ಅವು ಯಾಕೆ ದಿವಾಳಿ ಆಗ್ಯಾವ ಅನ್ನೋದನ್ನು ನೀವು ಜನರಿಗೆ ತಿಳಿಸುವಂಥ ಕೆಲಸ ನೀವು ಮಾಡಬೇಕು.
ದಿವಾಳಿ ಆಗುತ್ತೆ ಅಂತಾರೆ. ಕೊನೆಯದಾಗಿ ಇನ್ನೊಂದು ಕಡೆಯದಾಗಿ ಪ್ರಶ್ನೆ ಮಾರುತಿ ತುಪ್ಪದವರಿಗೆ. ಸರಿಗ ಪಕ್ಷದ ಸಂಘಟನೆಯಲ್ಲಿ ಆಂತರಿಕ ತೊಂದರೆ ಆಯಿತು, ಕಳೆದ ಚುನಾವಣೆಯಲ್ಲಿ ಹಿಂಗಾಯಿತು ಅಂತ ಹೇಳಿದರೆ ಓಕೆ, ಈಗ ಪಕ್ಷದ ಸಂಘಟನೆಯನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಿ?
ನೋಡ್ರಲ್ಲ, ಈಗ ಮೊನ್ನೆ ಚುನಾವಣೆ ಮುಗಿದ ಮ್ಯಾಗ ನಾವು ಅಥವಾ ನಮ್ಮ ನಾಯಕರಾಗಿರುವಂಥ ಮಹದೇವಪ್ಪ ಯಾದವಾಡ ಇರ್ಬೋದು, ಮಲ್ಲಣ್ಣ ಯಾದವಾಡ ಅವರು ಇವತ್ತು ರಾಮದುರ್ಗ ಒಳಗಿಂದ ಹೇಳ್ತೀನಿ. ನಾವೀಗ ನಡೆದಂಥ ಫಸ್ಟ್ KMF ಚುನಾವಣೆ ಬಂತು, ನಾವು ನಿಂತಿದ್ವಿ. ಅವತ್ತು ನಮ್ಮ ಜೊತೆ BJP ಅವರು ಇವತ್ತು ಸಾಕಷ್ಟು ಮಂದಿ ವಿರೋಧ ಮಾಡಿದ್ರು, ನಿಮಗೂ ಗೊತ್ತೈತಿ. ಆನ್ the record ನಮ್ಮ ವಿರುದ್ಧ ಅವತ್ತು ಓಟ್ ಕೇಳಿದರು, ನಮ್ಮ ವಿರುದ್ಧ ಹೋರಾಟ ಮಾಡಿದರು, ಇರಲಿ ಸೋತೀವಿ. ಆಮ್ಯಾಗ ಜಿಲ್ಲಾ ಯೂನಿಯನ್ ಸಹಕಾರಿ ಎಲೆಕ್ಷನ್ ಬಂತು, ಅದ್ರೊಳಗೂ ನಮ್ಮ ವಿರುದ್ಧ ನಿಂತಂಥ ಕ್ಯಾಂಡಿಡೇಟ್ ಜೊತೆ ಇವತ್ತು ಅಡ್ಡಾಡಿದರು, ಓಟ್ ಹೇಳಿದರು. ಹಿಂದೆ ಹಿಂದೆ ನಿಂತ ಅಭ್ಯರ್ಥಿ ಬಿದ್ದಂಥ ಅಭ್ಯರ್ಥಿ ಎಳೆಯ ನಮ್ಮ ವಿರುದ್ಧ ಬಂದು ನಿಂತು ಓಟ್ ಹೇಳಿದ್ವಿ. ಅವತ್ತು ನಾವು ನಿಂದ್ರಿಸಿದ್ದು BJP ಅವ್ನು ನಿಂದ್ರಿಸಿದ್ವಿ, ಅವ್ನ ವಿರುದ್ಧ ಅವತ್ತು ಓಟ್ ಕೇಳಿದ್ರು. ಆದರೂ ಅವತ್ತು ನಾವು ಗೆದ್ವಿ. ಈ PLD bank ಚುನಾವಣೆ ಇರ್ಬೋದು, ಯಾರು ಮಾಡ್ಯಾರಂತ ಪತ್ರಕರ್ತರಲ್ಲಿ ಒಂದು ವಿನಂತಿ ಐತೆ ನಂದು, ದಯವಿಟ್ಟು ಎಂಟರ್ಟೈನ್ ನೀವು ಯಾರಿಗೂ ಮಾಡೋಕೆ ಹೋಗ್ಬೇಡ್ರಿ. ಯಾರೋ ಬಂದ್ರಂತೇಳಿ ಏನೂ ಹೈಲೈಟ್ ಮಾಡಬೇಡ್ರಿ. ಅವ್ರು ಯಾರೋ ಅಲ್ಲ ಅಲ್ರಿ, ನಮ್ಮ ಸ್ಥಿತಿನ ಹೇಳತ್ತೀನಿ ಸ್ವಲ್ಪ.
ಇಲ್ಲ, ಯಾರು ಹೈಲೈಟ್ ಮಾಡುವಂಥ ಪ್ರಶ್ನೆ ಇಲ್ಲ, ನಿಮ್ಮ ಸ್ಥಿತಿಯನ್ನು ಹೇಳಿ ಈಗ ನೀವು.
ನಾ ಹೇಳೋದು ನೀವು ಅಪಾರ ತಿಳ್ಕೊಬೇಡ್ರಿ, ನಾ ಹೇಳುವಂಥ ಉದ್ದೇಶ ತಿಳ್ಕೊರಿ. ಅಂದ್ರೆ ಯಾರೇ ಇವತ್ತು ಬಂದ್ರೆ ಅವ್ರು ಬಂದದ್ದು ಉದ್ದೇಶ ನೀವು ತಿಳ್ಕೊರಿ. ಇವತ್ತು PLD bank ಚುನಾವಣೆ ಯಾರು ಮಾಡ್ರಿ ಇವತ್ತು ರಾಮದುರ್ಗ ತಾಲೂಕಿನಾಗ ಬೇಕಲ್ಲ. ಈಗ ಪತ್ರಿಕಾ ಮಾಧ್ಯಮದವ್ರಿಗೆ ಒಂದು ವಿನಂತಿ ಏನಂದ್ರೆ, ವಸ್ತುಸ್ಥಿತಿ ಅನ್ನೋದು ನೀವು ಜನರಿಗೆ ನೀವು ತಿಳಿಸಿರಿ.
ಓಕೆ, PLD ಬ್ಯಾಂಕಲ್ಲಿ ಏನೇನು ಮಾಡಿದ್ರಿ? ಎಷ್ಟು?
ಅಲ್ಲ, ನಾವು ಅಭ್ಯರ್ಥಿ ಹಾಕಿವ್ರಿ. ಇವತ್ತು ಚುನಾವಣೆ ಫಲಿತಾಂಶ ಬರಬೇಕು, 100ಕ್ಕೆ 100 ನಮ್ಮ ಪರವಾಗಿನ ಬರ್ತೈತಿ.
ಹಾಂ,
ಮತ್ತು ನಮ್ಮ ಏನು ಇವತ್ತು ಸಂಘಟನೆ ಐತಿ, ಮಹದೇವಪ್ಪ ಯಾದವಾಡ ಅವರ ಸಂಘಟನೆ ಏನೈತಿ, ಸಂಘಟನೆಯಿಂದ ನಿಂತವ್ರು ಇವತ್ತು ಆರಿಸಿ ಬರ್ತಾರೋ, ನಮ್ದ ಬಹುಮತ ಆಗೈತಿ ಅಂತ 100ಕ್ಕೆ 100 ಹೇಳ್ತೀನಿ.
ಈಗಲೂ ಕೂಡ ಪಕ್ಷಕ್ಕೆ ಶ್ರಮಿಸ್ತಾ ಇದ್ದೀರಿ.
ಅಲ್ರಿ, ಮತ್ತು ಪಕ್ಷದಿಂದನೇ ನಿಂದ್ರಿಸಿಲ್ಲ, ಪಕ್ಷದಿಂದ ನಿಂದ್ರಿಸಿದಾಗೂ ಪಕ್ಷದಾಗ ಇರುವಂಥ ಇವತ್ತು ನಮ್ಮವ್ರು ಇವತ್ತು ನಮ್ಮ ವಿರುದ್ಧ ಚುನಾವಣೆ ಮಾಡತ್ತಾರ, ಮ್ಯಾಗಿನವ್ರು ಅರ್ಥ ಮಾಡ್ಕೋಬೇಕು, ರಾಮದುರ್ಗದಾಗ ಏನು ನಡೀತೈತೆ ಅಂತ ತಿಳ್ಕೊಬೇಕು.
ಓಕೆ
ನಾ ಯಾಕೆ ಹೇಳತ್ತೀನಿ, ನೀವು ಪತ್ರಕರ್ತ ಯಾರು ನಿಂದ್ರಿಸ್ಯಾರ ಏನಾಗೈತೆ ಅಂತ ನೀವು ಸ್ವಲ್ಪ ಹೇಳ್ರಿ ಮಂದಿಗೆ.
ಓಕೆ, ಇದು ಮಾರುತಿ ತುಪ್ಪದವರ ಮಾತು.
ನಾವು.
ಸಾಕಷ್ಟು ಪಕ್ಷ ಅನ್ನೋದಲ್ಲಿ ಇದ್ರು ಇಲ್ಲ, ಪಕ್ಷದಲ್ಲಿ ಸಾಕಷ್ಟು ನಾವು ಓಡಾಡ್ತಾ ಇದ್ದೀವಿ. ಆದರೆ ನಮ್ಮನ್ನು ಯಾರು ಪಕ್ಷಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಪಂದನೆ ಮಾಡಿಲ್ಲ. ಸ್ಪಂದನೆ ಮಾಡಿದ್ರೂ ಪರವಾಗಿಲ್ಲ, ನಾವು ಪಕ್ಷಕ್ಕಾಗಿ ದುಡಿತೀವಿ. ಯಾಕಂದರೆ ಪಕ್ಷ ನಮಗೆ ಸಾಕಷ್ಟು ಮಾಡಿರುವಂಥದ್ದು. ಹೀಗಾಗಿ ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಹೀಗೆ ಸಾಕಷ್ಟು ಚುನಾವಣೆಯಲ್ಲೂ ಕೂಡ ನಾವು ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಎಳೆ ಮರೆ ಕಾಯಿಯಂತೆ ನಾವು ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಎಂದಿಗೂ ಪಕ್ಷವನ್ನು ಬಿಡೋದಿಲ್ಲ, ಪಕ್ಷಕ್ಕಾಗಿ ನಾವು ಸದಾ ದುಡಿತೀವಿ. ಅಷ್ಟೇ ಅಲ್ಲದೆ ಸರ್ಕಾರದ ಲೋಪದೋಷಗಳು ಕಂಡು ಬಂದಾಗ ಅದರ ವಿರುದ್ಧ ಹೋರಾಟ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತೀನಿ ಅಂತ ZP ಅವರು ಮಾರುತಿ ತುಪ್ಪದವರು ಹೇಳ್ತಾರೆ. ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಆಗಮಿಸೋಕ್ಕಾಗಿ ತಮಗೆ ಧನ್ಯವಾದಗಳು. ಅದೇ ತೆರನಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮುಖಂಡರುಗಳು ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ. ಹೀಗೆ ಪ್ರತಿ ವಾರವೂ ಕೂಡ ಒಬ್ಬ ವಿಶೇಷ ಅತಿಥಿಯೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾರೆ JBM news. ನಮಸ್ಕಾರ.